ಮೈತ್ರಿಕೂಟದ ಅಭ್ಯರ್ಥಿಯಾದ ಎಂ ಮಲ್ಲೇಶ್ ಬಾಬು ಅವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ದಿನಾಂಕ ಹದಿನಾಲ್ಕು ಹದಿನೈದು ತಾಲೂಕಿನಲ್ಲಿ ನಾಲ್ಕು ಭಾಗದಲ್ಲಿ ಒಂದು ಬೃಹತ್ ಸಭೆಗಳನ್ನ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರಚಾರವನ್ನು ಕಾರ್ಯಕ್ರಮವನ್ನು ಇವತ್ತು ಎರಡೂ ಪಕ್ಷದವರು ಏನಿವತ್ತು ನಮ್ಮ ಬಿ ಜೆ ಪಿ ಕಚೇರಿಯಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ಒಂದು ಎರಡು ದಿನದಲ್ಲಿ ಅಭ್ಯರ್ಥಿಯ ಒಂದು ಪ್ರಚಾರ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ಮತ್ತು ಎರಡೂ ಪಕ್ಷದ ಮುಖಂಡರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಲೋಗೋ ಮುಂದೆ ಇಡಿ.
ಅದೇ ರೀತಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯನ್ನು ಇವು ತಾವೆಲ್ಲರೂ ಆಶೀರ್ವಾದ ಮಾಡಿ ಈ ದೇಶದ ಮರ NarendraModi ಅವರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀರಿ.
ಸಿಂಬಲ್ ಹೇಳ್ಬಿಟ್ಟು.
ಅದರ ಒಂದು ಹಿನ್ನೆಲೆ ಇವತ್ತು ನಾವೆರಡೂ ಪಕ್ಷದವರು ಸೇರಿ ಈ ಒಂದು ಮಾಧ್ಯಮ ಸುದ್ದಿಗೋಷ್ಠಿಯನ್ನು ನಾವು ಮಾಡಿದ್ವಿ.
ಸರ್, ಯಾವ ರೀತಿ ಇರುತ್ತೆ ಸರ್ ಪ್ರಚಾರ ಕಾರ್ಯಕ್ರಮ ಹದಿನಾಲ್ಕು ಹದಿನೈದು?
ನಮ್ಮ ಚಿಲ್ಕಲ್ನರ್ ಹೋಬಳಿಯಲ್ಲಿ ಆರು ಗ್ರಾಮ ಪಂಚಾಯತಿಗೆ ಒಂದು ಭಾಗದಲ್ಲಿ ಇವತ್ತು ನಮ್ಮ ಏನಿಗೆರಳಿ ಗ್ರಾಮದ ವೆಂಕ್ ವೆಂಕಟರಾಮರೆಡ್ಡಿ ಅವರ ಒಂದು ಫ್ಲೋರ್ ಮಿಲ್, ರೈಸ್ ಮಿಲ್ ಹತ್ರ ಇವತ್ತು ಕಾರ್ಯಕ್ರಮ ಒಂದು ಭಾಗದಲ್ಲಿ ಹಮ್ಮಿಕೊಂಡಿದ್ದೀರಿ. ಮತ್ತು ಮಧ್ಯಾಹ್ನ ಎರಡೂವರೆಗೆ ನಮ್ಮ ದಿಬ್ಬೂರಹಳ್ಳಿ ಸರ್ಕಲಲ್ಲಿ ಏನು ಮಾರುತಿ ಟ್ಯಾಕೀಸ್ ಇದೆ, ಆ ಟ್ಯಾಕೀಸಲ್ಲಿ ಮಧ್ಯಾಹ್ನ ಎರಡೂವರೆಗೆ ಅದೇ ದಿವಸ ಒಟ್ಟಾಗಿ ಆ ಭಾಗದಲ್ಲಿರ್ತಕ್ಕಂಥ ಹತ್ತು ಗ್ರಾಮ ಪಂಚಾಯತಿ ಸಾದಲಿ ಮತ್ತು ಬಶೆಟ್ಟಹಳ್ಳಿ ಹೋಬಳಿಯ ಎರಡೂ ಪಕ್ಷದ ಮುಖಂಡ ಅಲ್ಲಿ ಸೇರಿ ಒಂದು ಸಭೆಯನ್ನು ಮಾಡ್ತಾಯಿದ್ದೀರಿ. ಮತ್ತು ಹದಿನೈದನೇ ತಾರೀಕು ಏನು ಕಸಬಾ ಮತ್ತು ಶಿಡ್ಲಘಟ್ಟ ನಗರಸಭೆಗೆ ಸೇರ್ತಕ್ಕಂಥ ಈ ಭಾಗದಲ್ಲಿ ನಮ್ಮ ಕಸಬದಲ್ಲಿ ಕಸಬಾದಲ್ಲಿ ಒಂಬತ್ತು ಗ್ರಾಮ ಪಂಚಾಯತಿ ಮತ್ತು ಶಿಡ್ಲಘಟ್ಟ ನಗರದಲ್ಲಿ ಮೂವತ್ತೊಂದು ವಾರ್ಡನ ಎಲ್ಲರೂ ಅಲ್ಲಿ ಸೇರಿ ಒಂದು ಸಭೆ ಬೆಳಿಗ್ಗೆ ಹತ್ತುವರೆಗೆ ಹದಿನೈದನೇ ತಾರೀಕು ಮಾಡ್ತಾಯಿದ್ದೀರಿ. ಅದೇ ದಿವಸ ಹದಿನೈದನೇ ತಾರೀಕು ಏನು ಜಮಕೋಟೆ ಹೋಬಳಿ ಹತ್ತು ಗ್ರಾಮ ಪಂಚಾಯತಿ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಮ್ಮ ಎಚ್ ಕ್ರಾಸ್ ಸಿಂಚನ ಪ್ಯಾಲೇಸಲ್ಲಿ ನಾವು ಅವತ್ತು ಸಭೆಯನ್ನು ಹಮ್ಮಿಕೊಂಡಿದ್ದೀರಿ. ಈ ಒಂದು ಸಭೆಗೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎರಡೂ ಪಕ್ಷದ ಪ್ರಮುಖ ನಾಯಕರುಗಳು ಮತ್ತು ಅಭ್ಯರ್ಥಿ ಭಾಗವಹಿಸ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ಎರಡು ದಿವಸ ಬಿರುಸಿನ ಪ್ರಚಾರವನ್ನು ಮಾಡಬೇಕು. ಪ್ರತಿ ಮನೆಗೂ ಈ ದೇಶದ ಉಳಿವಿಗಾಗಿ NarendraModi ಅವರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಮಾಡಬೇಕು, ಪ್ರಧಾನಮಂತ್ರಿಗಳಾಗಿ ಮಾಡ್ಬೇಕಂತೇಳಿ ನಾವೊಂದು ಸಂಕಲ್ಪವನ್ನು ಮಾಡಿದ್ದೀರಿ. ತಾವು ಸಹ ಮಾಧ್ಯಮದ ಸಹಿತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ಕೇಳ್ತೇನೆ.
ಸರಿ.